ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವಾಗ ಕರೆಕ್ಟಾಗಿ 6 ಗಂಟೆ ಆಗಿದೆ ಆಲ್ಮೋಸ್ಟ್. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ಏನಪ್ಪ ಇವನಿಗೆ ಬೆಳಗ್ಗೆ ಮಾಡೋ ಕೆಲಸ ಇಲ್ಲ, ವ್ಲಾಗ್ ಮಾಡ್ಕೊಂಡು ಕೂತ್ಕೊಂತಾನೆ ಅಂತ ತಿಳ್ಕೊಳಕೋಬೇಡ್ರಿ. ಕೆಲಸ ಇದೆ ಕಣ್ರಿ. ಆ ಕೆಲಸ ಮಾಡೋದಕ್ಕೆ ಇವಾಗ ಟವಲ್ ಹಾಕೊಂಡು ಹೋಗ್ತಾ ಇರೋದು. ಏನಕ್ಕಪ್ಪ ಟವಲ್ ಅಂದರೆ ನಿಮಗೆ ಚೆನ್ನಾಗಿ ಗೊತ್ತಲ್ವಾ? ಏನಂದರೆ ಸೆಕೆ ನೀರು ಬರ್ತೈತೆ, ಪೇಟ ಕಟ್ಕೊಂಬಿಟ್ರೆ ಸೆಕೆ ನೀರೆಲ್ಲ ಈ ಟವಲ್ ಕುಡಿತೈತೆ. ತಲೆನಾಗ ಬರೋದು ಅಂದರೆ ಇಡೀ ಬಾಡಿನಲ್ಲಿ ಜಾಸ್ತಿ ಅಂದರೆ ತಲೆನಲ್ಲೇ ಸೆಕೆ ನೀರು ಬರೋದು ಜಾಸ್ತಿ. ಆ ತಲೆಗೆ ಪೇಟ ಕಟ್ಬಿಟ್ರೆ ಅಲ್ಲಿ ಬರೋ ಸೆಕೆ ನೀರು ಅಲ್ಲಿ ಪಡ್ಕಲ್ಲಿ ಕುಡಿತಾ ಇರ್ತೈತೆ. ಕಣ್ಣ ಮೇಲೆ ಬಂದರೆ ಸ್ವಲ್ಪ ಉರಿ ಒರೆಸ್ಕೊಳಕ್ಕಾಗಲ್ವಾ, ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಸೆಕೆ ನೀರು ಬಂದರೆ ಅಲ್ವಾ? ಅದಕ್ಕೋಸ್ಕರ ಒಂದು ತಲೆ ಮೇಲೆ ಒಂದು ಪೇಟ ಕಟ್ಕೊಬಿಟ್ರೆ ಆರಾಮಾಗಿ ಸೆಕೆ ನೀರು ಬಂದಿದ್ದೆಲ್ಲ ಈ ಟವಲ್ ಕುಡಿತಾ ಇರ್ತೈತೆ. ನಮ್ಮ ಪಾಡಕ್ಕೆ ನಾವು ಕೆಲಸ ಮಾಡ್ತಾ ಇರ್ಬೋದು. ಓಕೆ, ಏನಪ್ಪ ದಬ್ಬಾಗ್ತಾ ಇದ್ದೀನಿ ಅಂದರೆ, ನಿನ್ನೆ ವಿಡಿಯೋನಲ್ಲಿ ನೋಡಿರೋ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಅರ್ಧ ಲೋಡ್ <coughs> ಬಂದು ಗೊಬ್ಬರನ ಎತ್ತಾಕಿದ್ದೆ, ಇನ್ನೂ ಒಂದು ಅರ್ಧ ಲೋಡಿದೆ. ಇವಾಗ ಅದನ್ನು ಮಾಡೋಕ್ಕೆ ಇವಾಗ ಬೆಳಗಿನ ಜಾವ 6 ಗಂಟೆಗೆ ಬಂದಿದ್ದೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡಿ ದಬ್ಬಾಗ್ತೀನಿ ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಈಗ ಹೇಳ್ತಾ ಇವಾಗ ಹೋಗ್ತಾ ಇದ್ದೀನಿ. ಲೈಟಾಗಿ ಮಂಜು ಕೂಡ ಹಿಡ್ದಿದೆ, ಲೈಟಾಗಿ ಮಂಜು ಕೂಡ ಹಿಡ್ದಿದೆ. ಹೋಗ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ಗೊಬ್ಬರ ಎತ್ತಾಕೋದಕ್ಕೆ. ಬನ್ನಿ ಫ್ರೆಂಡ್ಸ್, ಗೊಬ್ಬರನ ಎತ್ತಾಕಿ ಸಂಜೆವರೆಗೂ ಏನೆಲ್ಲ ಮಾಡ್ದಬ್ಬಾಗ್ತೀನಿ ಪ್ರತಿಯೊಂದು ಕೂಡ ನೋಡಿ. ಓಕೆ ಫ್ರೆಂಡ್ಸ್, ಬೆಳಗ್ಗೆ ವ್ಲಾಗ್ನ ಶುರು ಮಾಡಿದೆ, ಆದರೆ ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಗೊಬ್ಬರ ಎಲ್ಲ ಹಾಕಿದ್ದಾಯಿತು. ಏನಂದರೆ ಪಾರಮಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಫಸ್ಟ್ ಅಲ್ಲಿಂದ ಗೊಬ್ಬರ ಹಾಕ್ಕೊಂಡು ಬಂದಿದ್ದಾಯಿತು. ಇವಾಗ ಇಲ್ಲಿಗೂ ಕೂಡ ಹಾಕಿದ್ದಾಯಿತು. ಇವಾಗ ಏನು ಕಾಣಿಸ್ತೈತೆ ಈ ಗುಡ್ಡಿಗಳು ಏನು ಕಾಣಿಸ್ತಿದೆ, ಈ ಗುಡ್ಡಿಗಳನ್ನ ಹರಳ್ತಾ ಇದ್ದೀನಿ. ಈ ಒಂದು ಕೆಲಸ ನಡೀತಾ ಇದೆ. ಇನ್ನೊಂದು 3 ಸಾಲಿದೆ, 3 ಸಾಲು ಹಾಕ್ಬಿಟ್ರೆ ಕರೆಂಟು ಇನ್ನೊಂದು 10 ನಿಮಿಷ ಇರ್ತೈತೆ, ಅಷ್ಟೊತ್ತಿಗೆ ಆಗಲ್ಲ ಕೆಲಸ. ಇನ್ನು ನೈಟ್ ನೋಡೋಣ, ಇನ್ನು ಬಂದು ತೋಟಕ್ಕೆ ನೀರು ಹಾಯಿಸ್ಬೇಕಾಗುತ್ತೆ. ಓಕೆ, ನೈಟು ಅಥವಾ ಬೆಳಗ್ಗೆನೋ ನೋಡೋಣ, ಹೆಂಗಾದರೆ ಹಂಗೆ. ಸದ್ಯಕ್ಕೆ ಇವಾಗ ಗೊಬ್ಬರ ಹಾಕಿದ್ದಾಯ್ತು. ನಾನು ಎಷ್ಟು ನೀರು ಬಿಟ್ಟರೆ ಇದ್ರ ಕೆಲಸ ಮುಗೀತು, ತೊಂಡೆಕಾಯಿ ಕೆಲಸ ಮುಗೀತು. ಓಕೆ, ಇನ್ನೊಂದು 3 ಸಾಲಿದೆ. ಇವಾಗ ನಮ್ಮಮ್ಮ ಕೂಡ ನಮ್ಮ ಮನೆ ಕಡೆ ಹೊರಟ್ಬಿಟ್ರು, ಈ ಕಡೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಗೊಬ್ಬರ ಹರಳೋದು ಇಲ್ಲ, ಅದು ಒಂದು ವಿಡಿಯೋ ಮಾಡಬೇಕು ಅಂದ್ಕೊಂಡೆ. ಅಷ್ಟರಲ್ಲಿ ಯಾರೋ ನಮ್ಮ ರಿಲೇಷನ್ನು ಕಾರ್ಡ್ ಎತ್ಕೊಂಡ್ಬಂದಿದ್ದೀವಿ, ಇನ್ವಿಟೇಷನ್ ಎತ್ಕೊಂಡ್ಬಂದಿದ್ದೀವಿ ಅಂತ ಹೇಳಿದ್ರು. ಸರಿ, ಅವ್ರು ಬಿಟ್ಟು ಅವ್ರ ಮನೆ ಕಡೆ ಹೋದ್ರೆ ಇನ್ನು 3 ಸಾಲಿದೆ. ಈ 3 ಸಾಲು ಮುಗಿಸ್ಬಿಟ್ಟು ನಾನು ಕೂಡ ಹೋಗೋಣ ಅಂದ್ಬಿಟ್ಟು ಇವಾಗ ನಾನು ಕೂಡ ಸುಮ್ಮನೆ ಕುತ್ಕೊಂಡಿದ್ದೀನಿ, ರೆಸ್ಟ್ ತಗೊತಾ ಇದ್ದೀನಿ. ಯಾಕಂದರೆ ಅಲ್ಲಿಂದ ಅರಳ್ಕೊಂಡು ಬಂದ್ನಲ್ಲ, ಇವಾಗೆಲ್ಲ ಅರಳಿರೋದೆ, ಗುಣಿಸುತ್ತವ್ರು ಕೂಡ ಅರಳಿರೋದೆ. ಆ ಗುಣಿಸುತ್ತು ಅರಳಿದ್ದೀವಲ್ಲ, ಇನ್ನು ನೆಕ್ಸ್ಟು ನೀರು ಬಿಟ್ಟರೆ ಮುಗೀತು ಇದ್ರ ಕೆಲಸ. ಅದು ಮಾಡೋಕ್ಕದು ಸಗಣಿ ಎಲ್ಲ ಈ ಸರಿ ಹಾಕಿರೋ ಗೊಬ್ಬರ ಎಂಥದಂದರೆ ನನ್ನ ಅದೃಷ್ಟ ಸಗಣಿ ಮತ್ತು ಕುರಿ ಪಿಚ್ಕೆ ಮತ್ತು ಹುಳು ಪಿಚ್ಕೆ, ಅಂದರೆ ರೇಷ್ಮೆ ಗೂಡುದು ಅದು ಬಂದು ಅದು ಕೂಡ ಪಿಚ್ಕೆ, ಮೂರು ಮಿಕ್ಸಿಂಗ್ ಇದೆ ಆಲ್ಮೋಸ್ಟ್. ನನ್ನ ಅದೃಷ್ಟ ಚೆನ್ನಾಗಿದೆ, ಮೂರು ಕೂಡ ತುಂಬಾ ಚೆನ್ನಾಗಿದೆ. ಎರಡು ಬಂದು ಈಟು, ಒಂದು ಸೀಮಸದು ಅದು ಈಟು, ಉಳುದು ಅದು ಈಟು, ಈ ಕಡೆ ಕುರಿ ಪಿಸ್ಕೆ ಅದೊಂದು ಮಾತ್ರ ಕೋಲ್ಡು, ಈಟು ಕೋಲ್ಡು ಎಲ್ಲ ಮಿಕ್ಸಿಂಗು ಚ ಬಾತ್ ನಮ್ಮ ತೊಂಡೆ ಗಿಡಕ್ಕೆ. <laughs> ಓಕೆ ಫ್ರೆಂಡ್ಸ್, ಇನ್ನು 12:30 ಆಗ್ತಾ ಬಂತು ಟೈಮು, ಸಮಯ ಬಂದು. ಓಕೆ, ನೋಡೋಣ ಅರಳೋಣ. ಇನ್ನು ಇದು ಅರಳ್ಬಿಟ್ಟು ನೋಡೋಣ, ಕರೆಂಟ್ ಇದ್ದರೆ ನೀರು ಬಿಡೋದಿಲ್ಲ, ರಾತ್ರಿಗೋ ಇಲ್ಲ ಬೆಳಗ್ಗೆಗೋ ಬಂದು ಬಿಟ್ಕೊಂಡ್ರೆ ಆಯ್ತು. ಓಕೆ ಫ್ರೆಂಡ್ಸ್, ಮತ್ತೆ ಸಂಜೆ ಒಂದು 3 ಗಂಟೆ ಆಯಿತು. ಇವಾಗ ಮತ್ತೆ ತೋಟ ಕಡೆ ಬಂದೆ, ಹೋದ್ರಿ ಊಟ ಮಾಡಿಕೊಂಡು ಮತ್ತೆ ತೋಟ ಕಡೆ ಬಂದಿದ್ದೀನಿ. ಇವಾಗ ಏನಪ್ಪ ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ನೋಡ್ತಾ ಇರ್ಬೋದು, ಹಾಗಲಕಾಯಿ ಕೊಯ್ತಾ ಇದ್ದೀವಿ. ಈ ಕಡೆ ನಮ್ಮಮ್ಮ ಬಂದು ಹಾಗಲಕಾಯಿ ಕೊಯ್ತಾ ಇದ್ದಾರೆ, ಈ ಕಡೆ ಬಂದು ನಾನು ಸಾಗಿಸ್ತಾ ಇದ್ದೀನಿ. ಈ ಥರ ಬೇಸನಲ್ಲಿ ಇಕ್ಕೊಂಡು ಹೋಗ್ತಾರೆ, ನಾನು ಅದನ್ನು ಎತ್ಕೊಂಡೋಗಿ ಎತ್ಕೊಂಡೋಗಿ ಅಲ್ಲಿ ಟಾರ್ಪಲ್ ಕಾಣಿಸ್ತಾ ಇದೆಯಲ್ಲ, ಆ ಟಾರ್ಪಲ್ ಹತ್ರ ಹಾಕ್ತಾ ಇದ್ದೀನಿ. ಈ ಥರ ಒಂದು ಅರ್ಧ ಕೊಯ್ದು ಸಂಜೆ ಅಷ್ಟೊತ್ತಿಗೆ ಒಂದು ಅರ್ಧ ಮುಗೀತೈತೆ. ಅರ್ಧ ಮುಗಿದ್ಮೇಲೆ ಬೆಳಗ್ಗೆ ನಮ್ಗೆ ಸ್ವಲ್ಪ ಈಸಿ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಗಾಡಿ ಬರೋದು ಬೇಗ ಬರ್ತಾರೆ, ಅವ್ರಿಗೆ ಟೈಮಿಂಗ್ಸ್ ಫಿಟ್ ಮಾಡೋಕ್ಕಾಗಲ್ಲ ನಾವು. ಹಾಗಾಗಿ ಸಂಜೆ ಸ್ವಲ್ಪ ಕೊಯ್ದು ಮಾಡ್ಕೊತಾ ಇದ್ದೀವಿ, ಮತ್ತು ಬೆಳಗ್ಗೆ ಒಂದು ಸ್ವಲ್ಪ ಕೊಯ್ತೀವಿ, ಅದನ್ನ ಮೇಲೆ ಹಾಕ್ಕೊಂಡು ಮತ್ತೆ ಮಾರ್ಕೆಟ್ಗೆ ಕಳಿಸ್ಕೊಡ್ತೀವಿ. ಈ ಥರ ನಡೀತಾ ಇದೆ ನಮ್ಮ ಕೆಲಸ. ಓಕೆ ಫ್ರೆಂಡ್ಸ್, ಇನ್ನು ಇವಾಗ ತಾನೇ ಬಂದು ಜಸ್ಟ್ ಕೆಲಸ ಕೈ ಹಾಕಿರೋದು, ಮತ್ತು ನಾನು ನಿಮಗೆ ಸಂಜೆ ಸಿಗ್ತೇನೆ. ಓಕೆ ಫ್ರೆಂಡ್ಸ್, ಈಗ ಸಮಯ ಬಂದು ಸಂಜೆ 5 ಗಂಟೆ ಆಗಿದೆ. ಇನ್ನು ಕಾಯಿ ಕೊಯ್ತಾ ಇದ್ದೀವಿ. ಈ ಕಡೆ ಸ್ಮಾಲಾಗಿ ಬ್ರೇಕ್ ತಗೊಂಡ್ರೆ ಕಾಯಿ ಕೊಯ್ತಾ ಕೊಯ್ತಾ ಈ ಕಡೆ ನಮ್ಮಮ್ಮ ಎಲ್ಲ ಅಡಿಕೆ ಹಾಕ್ಕೊಂಡು ಗೊಣ್ಣೆ ಎಲ್ಲ ಒರ್ಸ್ಕೊಂತವ್ರೆ. <laughs> ಪ್ರೇಮಕ್ಕ ಅಂದರೆ 3 ಗಂಟೆಗೆ ನಾವು ಸ್ಟಾರ್ಟ್ ಮಾಡಿದ್ದು, ಎಷ್ಟು ಕಾಣಿಸೋದಿಲ್ಲ, ಅಲ್ಲಿಂದ ಇಲ್ಲಿ ಗಂಟೆ ಕೊಯ್ದ್ರಿ. ಇವಾಗ ಈ ಸಾಲಗಳು ಕೊಯ್ಬೇಕು. ಈ ಸಾಲಗಳು ಕೊಯ್ದರೆ ಆಲ್ಮೋಸ್ಟ್ ಅರ್ಧ ಮುಗಿಯುತ್ತೆ. ಇನ್ನು ಅರ್ಧ ನಾಳೆ ಬೆಳಗ್ಗೆ ಬಂದು ನೋಡಿಕೊಂಡ್ರೆ ಆಯಿತು. ಪ್ರೇಮಕ್ನವರೇ, ಹೇಗಿದೆ ಕೆಲಸ? ಏನಂದರೆ ಬೇರೆದೆಲ್ಲ ಕೊಯ್ಯೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಆದರೆ ಈ ಹಾಗಲಕಾಯಿ ಕೊಯ್ಯೋದೆಲ್ಲ ಸ್ವಲ್ಪ ಈಸಿ. ಏನಂತ ಹೇಳಿದ್ರೆ ತುಂಬ ಖುಷಿಯಾಗಿ ಕೆಲಸ ಮಾಡ್ತೀವಿ. ತೊಂಡೆಕಾಯಿ ಆದರೆ ಇಷ್ಟಿಷ್ಟೇ ಇರುತ್ತೆ, ನಿಧಾನ ಬಿಡಿಸೋದು. ಆದರೆ ಈ ಹಾಗಲಕಾಯಿ ಏನಿಲ್ಲ, ಸರ ಸರ ಅಂತ ಕೊಯ್ಕೊಂಡು ಹೋಗ್ಬೋದು. ಆದರೆ ಪ್ಯಾಕ್ ಮಾಡೋದು ಒಂದು ಸ್ವಲ್ಪ ಕಷ್ಟ ಇರುತ್ತೆ ಅಷ್ಟೇ. ಓಕೆ, ಅದೇನು ಕಷ್ಟ ಇಲ್ಲ, ಒಬ್ರು ಎತ್ಕೊಡ್ತಾ ಇದ್ರೆ ಆರಾಮಾಗಿ ಒಬ್ರು ಮಾಡ್ಕೊತಾ ಇರ್ತೀವಿ. ಓಕೆ, ಇವತ್ತೇನ ಹಾಗಲಕಾಯಿ ಕೊಯ್ಯೋದು ತೋರಿಸಿದ್ದೀನಿ, ನಾಳೆ ಪ್ಯಾಕ್ ಮಾಡೋದೆಲ್ಲ ನಿಮಗೆ ಆಲ್ಮೋಸ್ಟ್ ವೀಡಿಯೋ ಮಾಡಿ ತೋರಿಸ್ತೀನಿ. ತುಂಬ ದಿನ ಆಯಿತು ನಾನು ಕೂಡ ಈ ನಡುವೆ ಹಾಗಲಕಾಯಿ ಕೊಯ್ತಾನೆ ಇದ್ದೀವಿ, ಪ್ಯಾಕ್ ಮಾಡಿ ಕಳಿಸ್ತಾನೆ ಇದ್ದೀನಿ, ಆದರೆ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ ಅಷ್ಟೇ. ಓಕೆ, ಇವತ್ತಾದರೂ ನಾಳೆ ಆದರೂ ಖಂಡಿತವಾಗೂ ಮಾಡೇ ಮಾಡ್ತೀನಿ. ಓಕೆ, ನಡೆಯಮ್ಮ ಪ್ರೇಮಕ್ಕ, ಈ ಸಾಲ ಹಂಗೆ ಎಬ್ಬಿಸ್ಬಿಡೋಣ. ಈ ಸಾಲ ಎಬ್ಬಿಸಿದ್ರೆ ಬೆಳಗ್ಗೆ ನಮ್ಗೆ ಈಸಿ ಆಗುತ್ತಾ ಅಲ್ವಾ? ಹ್ಞೂ ಅನ್ನ ಸ್ವಲ್ಪ ಜೋರಾಗಿ ತಲೆ ಎಲ್ಲ ಆಡ್ಸು.
ಹ್ಞೂ. ಬೆಳಗ್ಗೆ ಸುಲಭ ಮಾಡ್ತಾರೆ.
ಓಕೆ ಫ್ರೆಂಡ್ಸ್, ಸಂಜೆ ಆಯಿತು. ಸಂಜೆ ಈಗ ಇನ್ನು 10 ನಿಮಿಷ ಇದೆ 6 ಗಂಟೆಗೆ. ಇಷ್ಟೊತ್ತವರೆಗೂ ಕೂಡ ಕೆಲಸ ಮಾಡಿದ್ದಾಯಿತು. ಏನಂದರೆ 3 ಗಂಟೆಗೆ ಬಂದು ಅಲ್ಲಿ ಸ್ಟಾರ್ಟ್ ಮಾಡಿದ್ದು ಆಲ್ಮೋಸ್ಟು. ಇವಾಗ ಕೊಯ್ಕೊಂಡು ಇವಾಗ ಇಲ್ಲಿಗೆ ಬಂದಿದ್ದೀವಿ. ಇದು ಬಂದರೆ ಇಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿದ್ರೆ ಅರ್ಧ ಮುಗ್ದಿದೆ ಅಂತ ಅರ್ಥ. ಇನ್ನು ಅರ್ಧ ಆ ಕಡೆ ಇದೆ. ಓಕೆ, ಇನ್ನು ಅರ್ಧ ಬೆಳಗ್ಗೆ ಕೊಯ್ಕೊಂಡು ಮಾರ್ಕೆಟ್ಗೆ ಕಳಿಸ್ಕೊಡೋಣ, ಪ್ಯಾಕ್ ಮಾಡಿ ಹಾಗಲಕಾಯಿನ. ಓಕೆ, ಇವತ್ತು ಹೆವಿ ಕೆಲಸ ಅಂದರೆ ಕೆಲಸ, ಕೆಲಸ ಅಂದರೆ ಕೆಲಸ. ಯಾಕೆ ಕೇಳ್ತೀರಾ? ನನ್ನ ಪಾಡು ಬೆಳಗ್ಗೆ ಬಂದು ಗೊಬ್ಬರ ಎತ್ತಾಕಿದ್ದು, ಅದಾದಮೇಲೆ ಅದನ್ನೆಲ್ಲ ಅರಳಿದ್ದು, ತೋಟಕ್ಕೆ ನೀರು ಬಿಟ್ಟಿತ್ತು, ಅದಾದಮೇಲೆ ಹಿಂದೆನೇ ಹಾಗಲಕಾಯಿ ಕೊಯ್ಯಕ್ಕೆ ಬಂದಿದ್ದು, ಇಷ್ಟೆಲ್ಲ ಕೆಲಸ ಇವತ್ತು. ಓಕೆ, ಇಷ್ಟೆಲ್ಲ ಮಾಡಿ ಮುಗ್ಸೋಸಕ್ನೆ ಇವತ್ತು ನಿಜ ಹೇಳ್ಬೇಕಂದ್ರೆ ತಿಕ್ಕಾರ್ದು ಊರ್ಬಾಗ್ಲಾಗೋಗೈತೆ ಆಲ್ಮೋಸ್ಟು. ಓಕೆ, ಅಂದರೆ ನಮಗೂ ಕೂಡ ಇದೇ ರೀತಿಯ ಕೆಲಸ ಇರಬೇಕು. ಆದರೆ ಅಂದರೆ ಗೊಬ್ಬರ ಹಾಕೋದು ಇವತ್ತು ಸ್ವಲ್ಪ ಹೆವಿ ಕೆಲಸನೇ. ಗೊಬ್ಬರ ಎಲ್ಲ ಎತ್ತಾಕಿದ್ದು, ನೆನ್ನೆ ಸಂಜೆ ಸ್ವಲ್ಪ ಎತ್ತಾಕಿದ್ದೆ, ಮತ್ತು ಬೆಳಗ್ಗೆ ಸ್ವಲ್ಪ ಎತ್ತಾಕಿದೆ, ಅಂತೂ ಇಂತೂ ಅದು ಮುಗ್ದಿತ್ತು ಕೆಲಸ. ಇನ್ನು ಅದಕ್ಕೆ ನೀರು ಬಿಟ್ಬಿಟ್ರೆ ಇನ್ನು ಮುಗ್ದೋಯ್ತು ಕೆಲಸ. ಇನ್ನು ಆ ಹೆವಿ ಕೆಲಸಗಳು ಏನು ಕೂಡ ಇಲ್ಲ. ಏನಿದ್ರು ಕೂಡ ಕಾಯಿ ಕಿತ್ಕ, ಔಷಧಿ ಹೊಡ್ಕ, ಇಷ್ಟೇ ಒಂದು ಕೆಲಸ. ಅಂದರೆ ಒಂದೊಂದು ಟೈಮು ಈ ರೀತಿಯಾಗಿ ಹಿಂದಿಂದೆ ಜಾಸ್ತಿ ದೊಡ್ಡ ದೊಡ್ಡ ಕೆಲಸಗಳು ಬರ್ತೈತೆ. ಆವಾಗ ಏನೋ ಮಾಡೋಕ್ಕಾಗ್ದಿರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನಾವೇ ಹೋಗಬೇಕಾಗತ್ತೆ. ಓಕೆ, ಇನ್ನು ಸಂಜೆ ಆಗ್ತಾ ಬಂತು, ಕತ್ಲು ಕೂಡ ಆಗ್ತಾ ಬಂತು, ಪಕ್ಷಿಗಳೆಲ್ಲ ಮನೆ ಕಡೆ ಹೊರಡ್ತಾ ಇದೆ. ಇನ್ನು ನಾವು ಕೂಡ ಮನೆ ಕಡೆ ಹೊರಡಬೇಕು. ಬೆಳಗ್ಗೆ ಆಲ್ಮೋಸ್ಟ್ ಟವಲ್ ಎತ್ಕೊಬಂದೆ ಮನೆಯಿಂದ. ಆದರೆ ಬೆಳಗಿಂದ ನನ್ನ ಸೆಕೆ ನೀರು ಕುಡ್ದು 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 ಆಲ್ಮೋಸ್ಟ್ ನೆಂದು ನೀರು ಕುಡ್ದಿದ್ದೆ ಸೆಕೆ ನೀರು ಇವತ್ತು. ಓಕೆ, ಈ ಥರ ಒಂದು ಟವಲ್ ಇದ್ದರೆ ನಮಗಂತೂ ಬೆಸ್ಟು. ಯಾಕಂದರೆ ಬೆವರು ಬರೋದನ್ನು ಒರೆಸ್ಕೊಳಕ್ಕೆ ಈ ಥರ ಇರಬೇಕು. ಇಲ್ಲ ಅಂತೇಳಿದ್ರೆ ಇದೇ ಬುನಿನ ಎತ್ಕೊಳೋದು, ಉಚ್ಕೊಳೋದು ಈ ಥರ ಮಾಡ್ಕೊತೀವಿ. ಅದಕ್ಕೆ ಮನೆಯಿಂದ ಒಂದು ಟವಲ್ ಎತ್ತಾಕ ಬಂದೆ ಇವತ್ತು. ಮನೆಯಿಂದ ಟವಲ್, ಯಾಕಂದರೆ ಆಲ್ಮೋಸ್ಟ್ ನಮ್ಮ ಕೆಲಸ ಗೊತ್ತಿರುತ್ತೆ, ಇವತ್ತು ಎಷ್ಟು ಕೆಲಸ ಮಾಡಿ ಮುಗಿಸ್ಬೇಕು ಅಂತ. ಅದರಲ್ಲೇ ಹೆವಿ ಕೆಲಸ. ಓಕೆ, ಗೊಬ್ಬರ ಹಾಕೋದು ಒಂದು ಸ್ವಲ್ಪ ಹೆವಿ ಕೆಲಸ, ಅದಾದಮೇಲೆ ಕಾಯಿ ಕೊಯ್ಯೋದು, ಅದನ್ನೆಲ್ಲ ಪ್ಯಾಕ್ ಮಾಡಿ ಇನ್ನು ನಾಳೆ ಮಧ್ಯಾಹ್ನವರೆಗೂ ಕೆಲಸ ಇದ್ದೇ ಇರುತ್ತೆ. ಇವಾಗ ಮುಗೀತು ಕೆಲಸ. ಇನ್ನು ಇವತ್ತು ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಬೇಕು. ಸೌದೆ ಒಲೆನ ಚೆನ್ನಾಗಿ ನೀರು ಕಾಯಿಸಿ ಒಂದೆರಡು ಡೇಸ್ಗೆ ಅಟ್ಕೊಬಿಟ್ರೆ ರಾತ್ರಿ ಕಣ್ತುಂಬ ಚೆನ್ನಾಗಿ ನಿದ್ದೆ ಹೋಗ್ತೀವಿ. ಇವತ್ತೆಲ್ಲ ಏನು ಮಾಡಿದ್ದೀವಿ ಕೆಲಸ, ಒಂದು ಪೇಯ್ನ್ ಏನಿರುತ್ತೆ ಮೈ ಕೈ ನೋವು, ಸೌದೆ ಒಲೆನಾಗ ನೀರು ಕಾಯಿಸಿ ಅಟ್ಕೊಂಬಿಟ್ರೆ ಹೊಟ್ಟೆ ತುಂಬ ಊಟ ತಿನ್ಬಿಟ್ರೆ ಆರಾಮಾಗಿ ಮಲಗ್ಬೋದು. ಸಾಕ್ಷಾತ್ ಬ್ರಹ್ಮ ಬಂದರೂ ಕೂಡ ನಮ್ಮನ್ನು ಎಬ್ರಿಸೋಕ್ಕಾಗೋದಿಲ್ಲ, ಅಷ್ಟು ಒಳ್ಳೆ ನಿದ್ದೆ ಬರುತ್ತೆ ಇವತ್ತು. ಓಕೆ, ಬೆಳಗ್ಗೆಯಿಂದ ಹೆವಿ ಕೆಲಸ. ನನ್ನ ಬೇಸನ್ಗಳು ಹಿಡಿದು ಹಿಡಿದು ನನ್ನ ಕೈಯೆಲ್ಲ ಫುಲ್ಲು ಒರಟಾಗ್ಬಿಡ್ತು. ಅಂದರೆ ನಂದೇ ಅಲ್ಲ, ಪ್ರತಿಯೊಬ್ಬರು ರೈತರದ್ದು ಕೂಡ ಅಷ್ಟೇ. ಅದರಲ್ಲಿ ಏನಂತ ಹೇಳಿದ್ರೆ ನಮ್ಮದೇ ಆದರೂ ಕೈ ನಮ್ಮದು ಸ್ವಲ್ಪ ಒರಟಿರುತ್ತೆ. ಅದರಲ್ಲೂ ಏನಂತ ಹೇಳಿದ್ರೆ ಈ ನೇಗ್ಲು ಕೆಲಸ ಮಾಡ್ತಾರೆ ನೋಡಿ, ನೇಗ್ಲು ಕೆಲಸ, ಈ ನೇಗ್ಲು ಹಿಡ್ದಿರೋರು ಅವ್ರ ಕೈ ಬಂತಂತೂ ಸಿಕ್ಕಾಪಟ್ಟೆ ರಫ್ ಇರುತ್ತೆ. ಅವ್ರದ್ದು ಒಂಥರ ಕಬ್ಬಣ ಇದ್ದಂಗೆ ಇರ್ತೈತೆ ಒಬ್ರೊಬ್ರದ್ದು, ಆ ಥರ ರಫ್ ಆಗ್ಬಿಡ್ತೈತೆ ಈ ಥರ ಹಾರ್ಡ್ ವರ್ಕ್ ಮಾಡಿ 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 ಮಾಡಿ. ಓಕೆ, ಇನ್ನು ಮಾಡಿಲ್ಲ ಅಂದರೆ ಇದನ್ನು ಬಿಟ್ಟರೆ ಬೇರೆ ವಿಧಿ ಇಲ್ಲ. ಎಲ್ಲನ ಕೆಲ್ಸಕ್ಕೆ ಹೋಗಿ ಸಾಫ್ಟ್ವೇರ್ ಇಂಜಿನಿಯರು ಡಾಕ್ಟರು ಆಗೋಣ ಅಂದರೆ ವಿದ್ಯೆ ಅನ್ನೋದು ನೈವೇದ್ಯ ಆಗೋಯ್ತು ನಮಗೆ. ಆಲ್ಮೋಸ್ಟ್ ಅಷ್ಟು ಓದಿದ್ದು ಬಾಕಿಲ್ಲ. ನಾವು ಓದಿರೋ ಜಸ್ಟ್ SLC, ಆದರೂ ಕೂಡ ನಾವು ಯಾರಿಗೂ ಏನು ಕಮ್ಮಿ ಇಲ್ಲ. ಆಲ್ಮೋಸ್ಟು ನಮ್ಮ ಪಾಡಕ್ಕೆ ನಾವು ದುಡಿತೀವಿ, ಕಷ್ಟ ಬಿದ್ದು ದುಡಿತೀವಿ, ಹೊಟ್ಟೆ ತುಂಬ ಊಟ ಮಾಡ್ತೀವಿ, ಕೈ ತುಂಬ ಕೆಲಸ ಇದೆ. ಎಲ್ಲದಕ್ಕಿಂತ ಏನಂತ ಹೇಳಿದ್ರೆ ಮನ್ಸಿಗೆ ನೆಮ್ಮದಿ ಇದೆ, ಅಷ್ಟೇ ಸಾಕು ಅಲ್ವಾ? ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡಿ ದೊಬ್ಬಾಗ್ದೆ ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ, ಒಬ್ಬ ರೈತನಿಗೆ ಏನಾನ ನೀವು ಸಪೋರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನಮ್ಮ ರೈತರ ಕೆಲಸ, ನಮ್ಮ ರೈತರ ದಿನಚರಿ ಹೇಗಿರುತ್ತೆ, ಒಬ್ಬ ರೈತಂದು ಕಷ್ಟ ಸುಖ, ಅವನು ಹೇಗೆ ಜೀವನ ಮಾಡ್ತಾನೆ, ಹೇಗೆ ಜೀವನ ನಡೆಸ್ತಾನೆ, ತೋಟದಲ್ಲಿ ಯಾವ ರೀತಿಯಾಗಿ ಕಷ್ಟಪಡ್ತಾನೆ, ಏನೆಲ್ಲ ರಿಸ್ಕ್ ಎತ್ಕೊತಾನೆ ಅಂತ ಇದನ್ನೆಲ್ಲ ನೀವು ಡೈಲಿ ನೋಡಬೇಕಂತ ಏನಾದರೂ ನಿಮ್ಗೆ ಏನಾದ್ರು ಆಸೆ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಬರುತ್ತೆ ಅದನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಕೊಡ್ರಿ. ಡೈಲಿ ಮಧ್ಯಾಹ್ನ 12 ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ, ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು. ಮತ್ತೆ ನಾಳೆ ನಿಮ್ಮ ನಾನು ಸಿಗ್ತೀನಿ.